ನಮಸ್ತೆ ಎಲ್ಲರಿಗೂ. ಮನುಷ್ಯರಾಗಿ ಹುಟ್ಟಿರೋ ಎಲ್ಲ ನನ್ನ ಪ್ರೀತಿಯ ಮನಸ್ಸುಗಳಿಗೆ ನನ್ನ ನಮಸ್ಕಾರಗಳು. ಫಸ್ಟ್ ಟೈಮ್ ವಿಜಯದಶಮಿ ಆಗಿರೋದ್ರಿಂದ ಎಲ್ಲರಿಗೂ ಶುಭ ಕೋರ್ತಾ, ಒಬ್ಬ ಗುರು ತನ್ನ ಜೊತೆಯಲ್ಲಿದ್ದರೆ ಹೇಗೆ ಪಾಠ ಕಲಿಸ್ತಾನೆ ಅಂತ ಆ ಗುರು ಜೊತೆ ಇರೋಂಥ ಶಿಷ್ಯರಿಗೆ ಮಾತ್ರ ಗೊತ್ತಿರುತ್ತೆ. ಇನ್ಯಾರಿಗೂ ಅದು ಗೊತ್ತಿರಲ್ಲ, ಅನುಭವಕ್ಕೆ ಬರೋದಿಲ್ಲ. ಮನುಷ್ಯನಿಗೆ ಅನುಭವ ಆಗದಲೇ ಯಾವ ಸತ್ಯನೂ ತಿಳಿಯೋದೇ ಇಲ್ಲ. ಆ ಸತ್ಯ ತಿಳಿಬೇಕು ಅಂದರೆ ಒಬ್ಬ ಗುರು ಜೊತೆನೋ ಅಥವಾ ತಂದೆ ತಾಯಿಗಳ ಜೊತೆನೋ ಗುರು ಜೊತೆ ಜೀವನ ಮಾಡಬೇಕು. ಒಂದು ಸರಿ ಗೊತ್ತಿದ್ದೋ ಗೊತ್ತಿಲ್ಲ ತಪ್ಪು ಮಾಡಿಬಿಡ್ತೀವಿ, ಸಣ್ಣದೋ ದೊಡ್ಡದೋ ಏನೋ ಒಂದು, ಅದ್ರ ಪರಿಣಾಮ ದೊಡ್ಡದಾಗೇ ಇರುತ್ತೆ. ಚಿಕ್ಕ ತಪ್ಪಾಗಿದ್ರು ಕೂಡ ಪರಿಣಾಮ ದೊಡ್ಡದಾಗೇ ಇರುತ್ತೆ. ಅದಕ್ಕೋಸ್ಕರ ಒಬ್ಬ ಗುರು ಅನ್ನೋನು ಹೇಗಿರ್ತಾನೆ ಅನ್ನೋದಕ್ಕೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅದು ಅನುಭವಿಸೇ ನೋಡಬೇಕು. ನನಗೆ ಸಿಕ್ಕಿರುವಂಥ ಗುರು ಹೇಗೆ ಅಂತ ಹೇಳಿದ್ರೆ, ಅವರೇನು ಹೇಳೋದೇ ಇಲ್ಲ, ಅವರ ಕೆಲಸ ಮಾಡಿರ್ತಾರೆ. ಅಂಥ ಗುರು ಸಿಗೋದು ಭಾಳ ಅಪರೂಪ. ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲೇನೋ ಸಾಧಿಸ್ಬೇಕು ಅಂದರೆ ಒಬ್ಬ ಗುರು ಹಿಂದಿರಲೇಬೇಕು. ಆತನಿಗೆ ಸಾಧಿಸೋನಿಗೆ ಮನಸ್ಸಲ್ಲಿ ಒಂದು ಗುರಿ ಇರಬೇಕು. ಗುರು ಮತ್ತು ಗುರಿ ಇಲ್ಲದೆ ಜೀವನ ಖಂಡಿತ ತನ್ನ ಅಂತಿಮ ರೂಪವನ್ನು ಪಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಜೀವನದಲ್ಲಿ ಸತ್ಯ ಗೊತ್ತಾಗಬೇಕು ಅಂದರೆ ಮನುಷ್ಯನಿಗೆ ಕಷ್ಟ ಬರಬೇಕು. ನಿಮಗೆ ಕಷ್ಟ ಬಂದಾಗಲೇ ನಿಮಗೆ ಜೀವನದ ಪರಿಪೂರ್ಣ ಅನುಭವ ಆರಂಭ ಆಗೋದು. ನಮ್ಮಲ್ಲಿ ಎಷ್ಟೇ ನಮ್ಮ ಜೊತೆ ಹಿತೈಷಿಗಳಾಗಲಿ, ಬಂಧುಗಳಾಗಲಿ, ಸ್ನೇಹಿತರಾಗಲಿ ಎಲ್ಲರೂ ಜೊತೆಗೆ ಇರ್ತಾರೆ. ಚೆನ್ನಾಗಿರೋವರೆಗೂ ತುಂಬ ಪ್ರೀತಿ ತೋರಿಸ್ತಾರೆ, ಆರೈಕೆ ಮಾಡ್ತಾರೆ. ನೀವು ಬೇಡ ಅಂದರೂ ಕೂಡ ಹೆಚ್ಚಿನ ಉತ್ತೇಜನ ಕೊಡ್ತಾರೆ. ಅದೇ ಮನುಷ್ಯನಿಗೆ ಸ್ವಲ್ಪ ಇಳಿಮುಖ ಆಗಿ ಕಷ್ಟಗಳು ತನ್ನಷ್ಟಕ್ಕೆ ತಾನೇ ಬರೋಕ್ಕೆ ಸ್ಟಾರ್ಟ್ ಆದಾಗ ಈ ಒಂದೊಂದೇ ಮನಸ್ಸುಗಳು ತನ್ನಷ್ಟಕ್ಕೆ ತಾನೇ ಕಳ್ಚ್ಕೊಂಡು ಹೋಗ್ಬಿಡ್ತವೆ. ಆ ಮನಸ್ಸುಗಳು ಕಳ್ಚ್ಕೊಂಡು ಹೋದಾಗ ಗೊತ್ತಾಗ್ತಾ ಇರುತ್ತೆ, ಇದು ಮನಸ್ಸಿಂದ ಮನಸ್ಸಿಗೆ ಹೋಗ್ತಾನೇ ಇರುತ್ತೆ, ನೋವಾಗ್ತಾನೆ ಇರುತ್ತೆ. ನೀವು ಅಂದ್ಕೊಂಡಿರ್ತೀರಿ ಇದು ಒಳ್ಳೆ ಮನಸ್ಸು ಅಂತ, ಆದರೆ ಅದು ಬಂದಿರೋ ಉದ್ದೇಶ ಏನು ಅಂತ ನಿಮ್ಗೆ ಗೊತ್ತಿರಲ್ಲ. ಆ ಬಂದಿರೋ ಮನಸ್ಸಿಗೆ ಮಾತ್ರ ಗೊತ್ತಿರುತ್ತೆ. ಅದರಿಂದ ಜಗತ್ತಲ್ಲಿ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಪಾಠ ಕಲಿಬೇಕು ಅಂದರೆ, ಜೀವನದ ಪಾಠ ಕಲಿಬೇಕು ಅಂದರೆ ಕಷ್ಟಗಳನ್ನ ಅನುಭವಿಸಲೇಬೇಕು, ಅವಮಾನಗಳನ್ನ ಸಹಿಸ್ಕೊಳ್ಳೇಬೇಕು, ನೋವನ್ನು ಸಹಿಸ್ಕೊಳ್ಳೇಬೇಕು. ಅದರ ಗೆದ್ದು ನಿಂತಾಗ ಅದರ ಶಕ್ತಿ ಏನು ಅಂತ ಪ್ರಪಂಚಕ್ಕೆಲ್ಲ ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಆ ಸತ್ಯದ ಅರಿವು, ಬೆಳಕಿನ ಅರಿವು, ಜ್ಞಾನದ ಅರಿವು ಗುರುವಿನಿಂದ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕೂಡ ಒಬ್ಬ ಗುರುವನ್ನು, ತಂದೆ ತಾಯಿನೋ, ಗುರು ಹಿರಿಯರನ್ನೋ ಪ್ರೀತಿಸಿ ಅಂತ ಹೇಳ್ಬಿಟ್ಟು ಈ ವಿಜಯ ದಶಮಿಯ ಸಂದರ್ಭದಲ್ಲಿ ತಮಗೆ ಆಶಿಸ್ ಒಳ್ಳೆಯದನ್ನು ಆಶಿಸ್ತಾ, ಕಷ್ಟಗಳನ್ನ ಪಡ್ತಾ ಪಡ್ತಾ ಜೀವನನ ಸುಖಮಯ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇದಕ್ಕೆಲ್ಲ ನನ್ನ ಗುರುಗಳೇ ಕಾರಣ ಅಥವಾ ನನ್ನ ನಂಬಿರೋಂಥ ಶಕ್ತಿನೇ ಕಾರಣ, ದೇವಿನೇ ಕಾರಣ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಮನಸ್ಸುಗಳು ಶುದ್ಧವಾಗಿರಲಿ, ಎಲ್ಲದೂ ಒಳ್ಳೆಯದನ್ನೇ ಬಯಸಲಿ. ಜೈ ಗುರುದೇವ್.